ಸ್ನೇಹಿತರೆ, ಈ ಬಾರಿ ಏನು ಕಳೆದ ಏಳು ತಿಂಗಳ ಕೆಳಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಂದಿದೆ. ಈ ಸರ್ಕಾರ ಬಂದಂಥ ಹಿನ್ನೆಲೆಯನ್ನ ಮೊದಲಿಗೆ ತಾವು ಗಮನಿಸಬೇಕು. ಒಂದು, ಈ ಕಾಂಗ್ರೆಸ್ ಪಕ್ಷದ ಯಾವುದೇ ಸಾಧನೆಗಳಿಂದ ಈ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದ್ದಲ್ಲ. ಬಿಜೆಪಿಯ ಫೇಲ್ಯೂರ್ಗಳಿಂದ, ಕೊನೆ ಕೊನೆ ಹಂತದಲ್ಲಂತೂ ಬಿಜೆಪಿ ಮಾಡಿದಂತಹ ಹಲವಾರು ಎಡವಟ್ಟುಗಳಿಂದ ಜನ ಆಕ್ರೋಶಗೊಂಡು ಮತ್ತು ಹತಾಶೆಗೊಂಡು ಈ ಒಂದು ಬೆಳವಣಿಗೆಯನ್ನು ಸಹಿಸಲಾರದೆ ಅನಿವಾರ್ಯವಾಗಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತಂದಂಥದ್ದು. ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರುವುದರಲ್ಲಿ ಪ್ರಮುಖವಾದಂತಹ ಪಾತ್ರ ಅಥವಾ ಕೊಡುಗೆ ಏನು ಅಂತಂದ್ರೆ, ದಲಿತ ಸಮುದಾಯದ ಸುಮಾರು ಅರವತ್ತೇಳು ಪರ್ಸೆಂಟ್ ವೋಟ್ ಮತ್ತು ಮುಸಲ್ಮಾನ ಸಮುದಾಯದ ಸುಮಾರು ತೊಂಬತ್ತೆರಡು ಪರ್ಸೆಂಟ್ ವೋಟ್. ಇತಿಹಾಸದಲ್ಲಿ ಯಾವತ್ತೂ ಕೂಡ ಕಂಡು ಕೇಳರ್ದಿಲ್ಲ ಇದು. ಇಷ್ಟು ದೊಡ್ಡ ಪ್ರಮಾಣದ ಓಟನ್ನ ಒಂದು ಪಕ್ಷಕ್ಕೆ ಒಂದು ಸಮುದಾಯ ಕೊಡುವಂಥದ್ದು ಇರಲಿಲ್ಲ. ಇದು ಮೊದಲನೇ ಸಾರಿ ಆಯಿತು. ಇದರ ಅಂದಾಜಿನ ಪ್ರಕಾರ ನಿಮ್ಮ ಮಾಧ್ಯಮಗಳಲ್ಲೇ ಬಿತ್ತರಗೊಂಡಿರುವಂತಹ ಒಂದು ಅಂಕಿಅಂಶಗಳನ್ನ ಇಟ್ಟು ನಿಮಗೆ ಹೇಳೋದಾದ್ರೆ, ಮುಸಲ್ಮಾನ ಸಮುದಾಯದ ಸುಮಾರು ಐವತ್ತೆರಡರಿಂದ ಐವತ್ತೈದು ಲಕ್ಷ ಓಟುಗಳು, ಅಂದ್ರೆ ಕಾಂಗ್ರೆಸ್ಸಿನ ಒಟ್ಟು ಮತಗಳಿಕೆಯ ಸುಮಾರು ಮೂವತ್ತು ಪರ್ಸೆಂಟ್ ಓಟನ್ನ ಮುಸಲ್ಮಾನ ಸಮುದಾಯ ಕಾಂಗ್ರೆಸ್ಗೆ ಕೊಟ್ಟಿರುವಂಥದ್ದು. ದಲಿತ ಸಮುದಾಯದ ಸುಮಾರು ಅರವತ್ತೇಳು ಪರ್ಸೆಂಟ್, ಅಂದ್ರೆ ಕಾಂಗ್ರೆಸ್ನ ಮತಗಳಿಕೆಯ ಒಟ್ಟು ಪ್ರಮಾಣದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಓಟನ್ನ ದಲಿತ ಸಮುದಾಯ ಕೊಟ್ಟಿದ್ದು. ಆದ್ರೆ ಇಷ್ಟು ಓಟನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಏನೇನೆಲ್ಲ ಹೇಳಿತ್ತು ಅನ್ನೋದನ್ನು ನಾವು ಗಮನಿಸಬೇಕಾಗ್ತದೆ. ಒಂದು ಏನು, ಮುಸಲ್ಮಾನರ ತೊಂಬತ್ತೆರಡು ಪರ್ಸೆಂಟ್ ಓಟನ್ನು ತಗೊಂಡು ಕಾಂಗ್ರೆಸ್ ಅವರು ಆ ಮುಸಲ್ಮಾನರ ಪರವಾಗಿ ಕೊಟ್ಟಂತಹ ಆಶ್ವಾಸನೆಗಳು, ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಇದ್ದಂತಹ ಆಶ್ವಾಸನೆಗಳ ಪೈಕಿ ಒಂದು ಅತಿ ಮುಖ್ಯವಾಗಿ ಈ ಹಿಜಾಬು, ಹಲಾಲು, ಅಜಾನ್ ಅದೆಲ್ಲ ಬಿಡೋಣ, ಧಾರ್ಮಿಕ ವಿಚಾರಗಳು ಸಂಬಂಧಪಟ್ಟಂತೆ. ಆದರೆ ಬದುಕಿನ ಹಕ್ಕು, ಒಂದು ಘನತೆಯುಕ್ತವಾದಂತಹ ಬದುಕನ್ನು ಬದುಕಬೇಕಲ್ಲ, ಅದಕ್ಕೆ ಅಗತ್ಯವಾಗಿರುವಂತಹ ವಿಚಾರಗಳು ಸಂಬಂಧಪಟ್ಟಂತೆ ಬಿಜೆಪಿ ಕ್ಯಾನ್ಸಲ್ ಮಾಡಿದ್ದಂತಹ ಮುಸಲ್ಮಾನರ ಟು ಬಿ ರಿಸರ್ವೇಶನ್ ನಾಲ್ಕು ಪರ್ಸೆಂಟ್ ಮೀಸಲಾತಿ ಏನಿದೆ ಅದನ್ನ ಕೋರ್ಟ್ ತಡೆ ಹಿಡಿತು. ಹೌದು, ಇದು ಮಾಡಕ್ ಬರದೇ ಇಲ್ಲ, ಅಸಂವಿಧಾನಿಕ, ಈ ರೀತಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಅನ್ನ ಕ್ಯಾನ್ಸಲ್ ಮಾಡಕ್ ಬರಲ್ಲ ಅಂತ ಕೋರ್ಟ್ ತಡೆ ಹಿಡಿತು. ಆದ್ರೆ ಅಧಿಕಾರಿ ವರ್ಗ ಇವತ್ತಿಗೂ ಕೂಡ ಅದನ್ನ ಗೊಂದಲದಲ್ಲಿಟ್ಟಿದೆ. ಆ ಗೊಂದಲವನ್ನ ನಿವಾರಣೆ ಮಾಡಿಲ್ಲ. ಪ್ರಕರಣ ಕೋರ್ಟಲ್ಲಿ ಇರೋದ್ರಿಂದ ಅದನ್ನ ಅನುಷ್ಠಾನ ಮಾಡಲ್ಲ ಅನ್ನೋ ರೀತಿಯ ಒಂದು ಗೊಂದಲವಾದ ವಾತಾವರಣನ ಇವತ್ತಿಗೂ ಇಟ್ಟಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಮುಂಚೆ ಹೇಳಿದಂಥದ್ದು, ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ನಲ್ಲೇನೆ ಈ ಗೊಂದಲವನ್ನ ನಿವಾರಣೆ ಮಾಡ್ತೀವಿ, ಜೊತೆನಲ್ಲಿ ಸಿದ್ದರಾಮಯ್ಯನವರ ಒಂದು ಏನು ಸಮ ಸಮಾಜದ ನಿರ್ಮಾಣದ ಕನಸು ಅಂತ ಹೇಳ್ತಾರೆ, ಅವರ ಹೇಳಿಕೆಯಲ್ಲಿದ್ದದ್ದು ಮೀಸಲಾತಿ ಪ್ರಮಾಣವನ್ನು ನಾವು ಹೆಚ್ಚು ಮಾಡ್ತೀವಿ. ತಮಿಳುನಾಡು ಮಾದರಿಯಲ್ಲಿ ಕರ್ನಾಟಕದ ಮೀಸಲಾತಿ ಪ್ರಮಾಣವನ್ನ ಸುಮಾರು ಎಪ್ಪತ್ತು ಪರ್ಸೆಂಟ್ಗೆ ನಾವು ಏರಿಸ್ತೀವಿ. ಆ ಮೂಲಕ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ನಾವು ಹಂಚಿಕೆ ಮಾಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ. ಆ ಪ್ರಕಾರವಾಗಿ ಹೋಯ್ತು ಅಂತಂದ್ರೆ ಕರ್ನಾಟಕದ ಸುಮಾರು ಹದಿನೇಳು ಪರ್ಸೆಂಟ್ ಪಾಪ್ಯುಲೇಷನ್ ಇರುವಂತಹ ಮುಸಲ್ಮಾನರಿಗೆ ಅವರ ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಹದಿನೇಳು ಪರ್ಸೆಂಟ್ ಮೀಸಲಾತಿ ಸಿಗಬೇಕಾಗ್ತದೆ, ನಾಲ್ಕರಿಂದ ಹದಿನೇಳು ಪರ್ಸೆಂಟ್. Dalit ಸಮುದಾಯಕ್ಕೆ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಹೋಗ್ಬೇಕಾಗ್ತದೆ. ಸಿದ್ದರಾಮಯ್ಯನವರ ಹೇಳಿಕೆ ಪ್ರಕಾರ ನಾನು ಹೇಳ್ತಾ ಇರೋದು. ಸಂವಿಧಾನ ಏನ್ ಹೇಳುತ್ತೆ, ಸುಪ್ರೀಂ ಕೋರ್ಟ್ ಹೇಳುತ್ತೆ ಐವತ್ತು ಪರ್ಸೆಂಟ್ ಮಿತಿ ಮೀರಬಾರ್ದು, ಅದೆಲ್ಲ ಸೈಡ್. ನಾನು ಹೇಳ್ತಾ ಇರೋದು ಅಧಿಕಾರಕ್ಕೆ ಬರುವಾಗ ಸಿದ್ದರಾಮಯ್ಯನವರು ಕೊಟ್ಟಂತ ಹೇಳಿಕೆಗಳ ಪ್ರಕಾರವಾಗಿ ಮುಸಲ್ಮಾನರಿಗೆ ಹದಿನೇಳು ಪರ್ಸೆಂಟು, ದಲಿತರಿಗೆ ಇಪ್ಪತ್ತೈದು ಪರ್ಸೆಂಟು ಮೀಸಲಾತಿಗಳು ಸಿಗಬೇಕಿತ್ತು. ಆದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು ಇಲ್ಲಿವರೆಗೂ ಹದಿಮೂರು ಕ್ಯಾಬಿನೆಟ್ ಮೀಟಿಂಗ್ಗಳಾಗಿದ್ದಾವೆ, ಎರಡು ಸೆಷನ್ಗಳಾಗಿದ್ದಾವೆ, ಇಲ್ಲಿವರೆಗೂ ಅದ್ರ ಬಗ್ಗೆ ಪ್ರಸ್ತಾಪ ಮಾಡೋದಿಲ್ಲ ಅಂತಂದ್ರೆ ಇದು ನಂಬಿಕೆ ದ್ರೋಹ ಅಂತ ಕೇಳಬೇಕಾಗ್ತದೆ. ಇರುವ ಈಗ Social Democratic Party of India ಇಡೀ ಕರ್ನಾಟಕದಾದ್ಯಂತ ಅಭಿಯಾನಗಳನ್ನ ನಡೆಸ್ತಾ ಡಿಮ್ಯಾಂಡ್ ಮಾಡ್ತಾ ಇರುವಂತದ್ದು ಮುಸಲ್ಮಾನರಿಗೆ ಕನಿಷ್ಠ ಪಕ್ಷ ಎಂಟು ಪರ್ಸೆಂಟ್ ಮೀಸಲಾತಿಯನ್ನ ಕೊಡಬೇಕು, ಟು ಬಿ ಅನ್ನ ರಿಸ್ಟೋರ್ ಮಾಡಿ ಎಂಟು ಪರ್ಸೆಂಟ್ ಕೊಡಬೇಕು. ಆದ್ರೆ ಅದನ್ನು ಮಾಡಲಿಲ್ಲ ಸಿದ್ದರಾಮಯ್ಯನವರು. ತೀರಾ ಇತ್ತೀಚೆಗೆ ಯಾರೂ ಕೇಳಲಿಲ್ಲ, ಯಾರೂ ಪ್ರಸ್ತಾಪ ಮಾಡಲಿಲ್ಲ, ಯಾವ ಡಿಮ್ಯಾಂಡು ಇರಲಿಲ್ಲ. ಸ್ವತಃ ಎಸ್ ಡಿ ಪಿ ಕೂಡ ಇಡೀ ಕರ್ನಾಟಕದಾದ್ಯಂತ ಮೀಸಲಾತಿ ಪ್ರಮಾಣವನ್ನು ಹೆಚ್ಚು ಮಾಡಿ ಅಂತ ಹೋರಾಟ ಮಾಡುವಾಗ ಹಿಜಾಬ್ ಬಗ್ಗೆ ಆಗಲಿ ಹಲಾಲ್ ಬಗ್ಗೆ ಆಗಲಿ ನಾವು ಪ್ರಸ್ತಾಪ ಮಾಡಲಿಲ್ಲ, ಆ ಡಿಮ್ಯಾಂಡ್ ಅನ್ನು ಇಟ್ಟಿಲ್ಲ ನಾವು. ಆದ್ರೆ ನಮ್ಮ ಹೋರಾಟದ ದಾರಿಯನ್ನು ತಪ್ಪಿಸುವಂಥದ್ದು, ಸಮಾಜದ ದಿಕ್ಕುಗೆಡಿಸುವಂಥದ್ದು, ವಿಷಯವನ್ನ ಮರೆಮಾಚಿ ಬೇರೆ ವಿಷಯವನ್ನ ವಿಷಯಾಂತರ ಮಾಡುವಂತ ಒಂದು ಕುಚ್ಚುದಿ ಬುದ್ಧಿ ಕಲ್ತಿರುವಂತ ಸಿದ್ದರಾಮಯ್ಯ ಸರ್ಕಾರ ಹಿಜಾಬನ್ನ ವಾಪಸ್ ತರ್ತೀವಿ ಅಂತಂದ್ರು. ನೋಡಿ, ಯಾರು ಕೇಳದೇ ಇರೋದ ವಿಚಾರವನ್ನ ತಂದ್ರು. ಮಾಧ್ಯಮಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಆ ಪ್ರಶ್ನೆಯನ್ನು ಹಿಡ್ಕೊಂಡು ಅವ್ರ ಮೇಲೆ ಹೋದಾಗ ಇಲ್ಲ ನಾನು ಹಂಗೇಳಿಲ್ಲ ಅಂತ ಯೂಟರ್ನ್. ಅಂದ್ರೆ ಒಟ್ಟಾರೆ ಎಂಟು ಪರ್ಸೆಂಟ್ ರಿಸರ್ವೇಶನ್ ಡಿಮ್ಯಾಂಡ್ ಅನ್ನ ದಿಕ್ಕು ತಪ್ಪಿಸೋದಕ್ಕೆ ಮಾಡಿದಂತ ಹುನ್ನಾರ ಇದು ಸಿದ್ದರಾಮಯ್ಯನವರ ಸರ್ಕಾರ. ಇನ್ನ ಪ್ಯಾಲೆಸ್ತೈನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಸಲ್ಮಾನರು ಒಂದು ಹಕ್ಕನ್ನ ಅಥವಾ ಒಂದು ಅಧಿಕಾರವನ್ನ ಮತ್ತೆ ಒಂದು ಘನತೆಯುಕ್ತ ಬದುಕನ್ನ ಅಥವಾ ಶಾಂತಿಯನ್ನ ನೆಲೆಸಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರತಿಭಟನೆಗಳನ್ನ ಕರ್ನಾಟಕದಲ್ಲಿ ಮಾಡಿ ವಿಶ್ವಸಂಸ್ಥೆಗೆ ಒಂದು ಒತ್ತಾಯವನ್ನು ತರಬೇಕು ಅನ್ನೋ ಒಂದು ನಿಟ್ಟಲ್ಲಿ ಹೊರಟಾಗ ಭಾರತ ಸರ್ಕಾರ ನಾವು ಪ್ಯಾಲೆಸ್ತೈನ್ ಪರವಾಗಿದೆ ಅಂತ ಹೇಳುತ್ತೆ. ಸ್ವತಃ ಪ್ರಧಾನಮಂತ್ರಿಗಳು ನಾನು ಪ್ಯಾಲೆಸ್ತೈನ್ ಪರವಾಗಿದ್ದೀವಿ ಅಂತ ಏನೋ ಟ್ವೀಟ್ ಅನ್ನು ಮಾಡ್ತಾರೆ. ನಾನು ಅಲ್ಲಿನ ಅಧ್ಯಕ್ಷ ಹತ್ರ ಮಾತಾಡಿದ್ದೀವಿ ಅಂತ ಟ್ವೀಟಲ್ಲಿ ಹೇಳ್ತಾರೆ. ರಾಜ್ಯ ಸರ್ಕಾರ ಮತ್ತು ಸೋನಿಯಾ ಗಾಂಧಿ, ಶಶಿ ತರೂರ್ ಎಲ್ಲರೂ ಕೂಡ ಪ್ಯಾಲೆಸ್ತೈನ್ ಪರವಾಗಿ ಲೇಖನಗಳನ್ನ ಬರೀತಾರೆ. ಆದ್ರೆ ಪ್ಯಾಲೆಸ್ತೈನ್ ಪರವಾಗಿ ಧ್ವನಿ ಎತ್ತುವಂತಹ ಎಲ್ಲ ಮುಸಲ್ಮಾನ ಸಂಘಟನೆಗಳು ಲೀಡರ್ಗಳನ್ನ ಅರೆಸ್ಟ್ ಮಾಡ್ತಾರೆ. ಯಕಶ್ಚಿತ್ ವಾಟ್ಸಪ್ ನಲ್ಲಿ ಪ್ಯಾಲೆಸ್ತೈನ್ ಪರವಾದಂತಹ ಒಂದು ವಿಡಿಯೋನ ಸ್ಟೇಟಸ್ ಆಗಿಟ್ಟರೆ ಕೂಡ ಒಬ್ಬ ಯುವಕನನ್ನ ಅರೆಸ್ಟ್ ಮಾಡುವಂತಹ ಒಂದು ದರಿದ್ರವಾದಂತಹ ಮಾನಸಿಕತೆಯನ್ನ ಈ ಸರ್ಕಾರ ತೋರಿಸುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಐವತ್ತೈದು ಲಕ್ಷ ಓಟನ್ನ ಪಡೆದಂತಹ ಸಮುದಾಯಕ್ಕೆ ಇವರು ಏನು ಮಾಡ್ತಾ ಇದ್ದಾರೆ ಅಂತ.
ಟು ಬಿ ರಿಸರ್ವೇಶನ್ ಆಯ್ತು. ಪ್ಯಾಲೆಸ್ತೈನ್ ವಿಚಾರ ಅಂದ್ರೆ ಯಾಕೆ ಅಲ್ಲಿನ ವೈರುಧ್ಯಗಳು, ಒಂದು ಬದುಕಿನ ಹಕ್ಕು, ಇನ್ನೊಂದು ಘನತೆಯ ಹಕ್ಕು, ಎರಡರ ವಿಚಾರದಲ್ಲೂ ಕೂಡ ಎಷ್ಟು ವ್ಯತಿರಿಕ್ತವಾಗಿ ಇವರು ನಡ್ಕೊಳ್ತಾ ಇದ್ದಾರೆ ಅಂತ. ದುರಂತ ಏನು ಅಂತಂದ್ರೆ, ತೀರಾ ಇತ್ತೀಚೆಗೆ ಕಲ್ಲಡ್ಕ ಪ್ರಭಾಕರ್ ಭಟ್ ಅನ್ನುವಂತಹ ವ್ಯಕ್ತಿ ಒಂದು ಬಹಿರಂಗ ಸಭೆಯಲ್ಲಿ ಶ್ರೀರಾಮ ಮತ್ತು ಹನುಮನ ಕಾರ್ಯಕ್ರಮದ ಮೇಲೆ ನಿಂತು ರಾಮ ಈ ದೇಶಕ್ಕೆ ಹೇಗೆ ಆದರ್ಶ, ಆಂಜನೇಯನ ಸೇವಾನಿಷ್ಠೆ ಅನ್ನೊಂದು ಹೇಗೆ, ಧರ್ಮ ಅಂದ್ರೇನು, ಅದು ಹೇಗೆ ಅಳವಡಿಸ್ಕೋಬೇಕು ಅಂತ ಮಾತಾಡಬೇಕು. ದೇವರ ವೇದಿಕೆಗಳ, ದೇವರ ಹೆಸರನ್ನ ವೇದಿಕೆ ಮೇಲೆ ನಿಂತು ದೇವರ ವಿಚಾರಗಳನ್ನ ಪ್ರಸ್ತಾಪ ಮಾಡಬೇಕು, ಅಥವಾ ಹಿಂದೂ ಧರ್ಮದ ಘನತೆ ಏನು ಅಂತ ಹೇಳಬೇಕಿತ್ತು. ಆದ್ರೆ ದೇವರ ಹೆಸರಿನ ವೇದಿಕೆ ಮೇಲೆ ನಿಂತು ತನ್ನ ಹಿಂದೂ ಧರ್ಮದ ಘನತೆಯ ಬಗ್ಗೆ, ಸಂಸ್ಕೃತಿಯ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ, ಭಾರತದ ಜನಜೀವನಕ್ಕೆ ಈ ಒಂದು ವಿಚಾರ ಎಷ್ಟು ಪ್ರಸ್ತುತ ಅನ್ನೋದನ್ನು ಬಿಟ್ಟು ಸಂಬಂಧ ಇಲ್ಲದೆ ಇರುವಂತಹ ಮುಸಲ್ಮಾನ ಸಮುದಾಯದ ವಿಚಾರವನ್ನು ಎತ್ಕೋತಾರೆ, ಹೆಣ್ಣು ಮಕ್ಕಳನ್ನ ಅವಮಾನ ಮಾಡ್ತಾರೆ, ದಿವಸಕ್ಕೆ ಒಬ್ಬ ಗಂಡ ಮುಸಲ್ಮಾನರ ಹೆಣ್ಣು ಮಗಳಿಗೆ ಅಂತ ಹೇಳ್ತಾರೆ. ಎಷ್ಟು ದೊಡ್ಡ ದುರಂತ ಇದು. ಈ ಸರ್ಕಾರ ಅವ್ರ ಮೇಲೆ ಏನೂ ಕ್ರಮ ತಗೊಳ್ಳಲ್ಲ. ನಿಮ್ ಪತ್ರಕರ್ತರು ನಿಮ್ಗೆಲ್ರಿಗೂ ಗೊತ್ತಿದೆ, ಮಂಡ್ಯದಲ್ಲಿದ್ದಂತಹ ಕೋರ್ಟ್ ಅಲ್ಲಿ ಇವರು ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಅಲ್ಲಿನ ಸರ್ಕಾರಿ ವಕೀಲರು ಒಂದು ಅಬ್ಜೆಕ್ಷನ್ ಫೈಲ್ ಮಾಡೋದಿಲ್ಲ. ಓರಲಿ ಹೇಳ್ತಾರೆ, ಓರಲಿ ಹೇಳುವಂತ ಸಿಸ್ಟಮ್ ಇಲ್ಲ. ಓರಲಿ ಹೇಳ್ತಾರೆ ನಮ್ಗೆ ಅಬ್ಜೆಕ್ಷನ್ ಅದಕ್ಕೇನು ಸಂಬಂಧ ಇಲ್ಲ, ನಮ್ದೇನು ಅವ್ರನ್ನ ಬಂಧಿಸುವಂತ ವಿಚಾರ ನಮ್ಮ ತಲೆಯಲ್ಲಿಲ್ಲ ಅಂತ. ಅಲ್ಲಿ ಅವರಿಗೆ ಬೇಲ್ ಸಿಗುತ್ತೆ. ಹೈಕೋರ್ಟ್ ಅಲ್ಲಿ ಕೇಸನ್ನ ಸ್ಕ್ವಾಶ್ ಮಾಡಕ್ ಹಾಕೊಳ್ತಾರೆ. ಸರ್ಕಾರಿ ವಕೀಲರು ಬಂದು ದೂರುದಾರರ ಪರವಾಗಿ advocate Balan, the famous criminal lawyer advocate Balan ವಾದ ಮಾಡುವಂತ ಸಂದರ್ಭದಲ್ಲಿ ಅನಗತ್ಯವಾಗಿ ಮಧ್ಯಪ್ರವೇಶ ಮಾಡುವಂತಹ ಸರ್ಕಾರಿ ವಕೀಲರು ನಾವು ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಬಂಧಿಸುವಂತ ಯೋಚನೆಯಲ್ಲಿಲ್ಲ ಅಂದ ಕೂಡಲೇ ಪ್ರಕರಣ ಅಲ್ಲೇ ನಿಂತೋಗುತ್ತೆ. ಸರ್ಕಾರ ಯಾರ ಪರವಾಗಿದೆ ಅಂತ. ಮತ್ತೆ ಹುಬ್ಬಳ್ಳಿಯಲ್ಲಿ ಒಬ್ಬ ಹಿಂದೂ ಪರ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿದ್ದು ತಪ್ಪು ಅನ್ನುವಂತಹ ಅಭಿಪ್ರಾಯ ಬಿಜೆಪಿಯಿಂದ ವ್ಯಕ್ತ ಆಗುತ್ತೆ. ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರು ಇಲ್ಲ, ಅದು ಬೈ ಮಿಸ್ಟೇಕ್ ಆಗಿರೋದು, ತಪ್ಪು ತಿಳುವಳಿಕೆಯಿಂದ ಆಗಿರೋದು, ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಾರೆ. ರಾಜ್ಯದ ಮುಖ್ಯಮಂತ್ರಿ ತಮ್ಮದೇ ಸರ್ಕಾರದ ಒಬ್ಬ ಗೃಹ ಮಂತ್ರಿ ಕೊಟ್ಟಂತ ಹೇಳಿಕೆಯನ್ನು ಗಮನಿಸಿ ಕೂಡ ಆತನ ಮೇಲೆ ಹದಿನೈದು ಪ್ರಕರಣ ಇದೆ, ಆತ ಕಳ್ಳಬಟ್ಟಿ ಸರಾಯಿ ವ್ಯಾಪಾರಿ, ಗುಂಡಾ ವರ್ತನೆ ತೋರಿಸ್ತಾ ಇದ್ದದ್ದನ್ನು, ಬಹಳ ದೊಡ್ಡ ಕ್ರಿಮಿನಲ್. ಮತ್ತೆ ದಿನೇಶ್ ಗುಂಡೂರಾವ್ ಹೇಳ್ತಾರೆ ಈತ ವೃತ್ತಿಪರ ಕ್ರಿಮಿನಲ್ ಅಂತ ಹೇಳ್ತಾರೆ. ಶ್ರೀಕಾಂತ್ ಪೂಜಾರಿ ಅಲ್ಲ ಆತನ ಹೆಸರು, ಆತನ ಬಗ್ಗೆ. ದುರಂತ ಏನು ಅಂದ್ರೆ, ಇಷ್ಟೆಲ್ಲ ಹೇಳುವಂತಹ ಸರ್ಕಾರದ ಪ್ರತಿನಿಧಿಗಳ ಮಾತು ಒಂದು ಕಡೆ, ಆದ್ರೆ ಆಡಳಿತ ವರ್ಗ ಅಲ್ಲಿನ ರಫೀಕ್ ಇನ್ಸ್ಪೆಕ್ಟರ್ನ ಬಲವಂತವಾಗಿ ರಜೆ ಮೇಲೆ ಆಚೆ ಕಳಿಸ್ತಾರೆ. ಹೇಳೋದೊಂದು, ಮಾಡೋದೊಂದು. ಮತ್ತೀಗ ಇನ್ನೊಂದು ಸೃಷ್ಟಿ ಮಾಡಿದರೆ, ಇಲ್ಲ ಅವರು ತಂದೆಯ ಆರೋಗ್ಯದ ಕಾರಣಕ್ಕೆ ರಜಾ ಹಾಕಿ ಹೋಗಿದ್ದಾರೆ. ಒಂದು ಸರ್ಕಾರ ಒಬ್ಬ ಇನ್ಸ್ಪೆಕ್ಟರ್ ಕೈಯಲ್ಲಿ ಒಂದು ರಜಾ ಪತ್ರ ಬರ್ಕೊಳ್ಳೋ ಅಬ್ಜೆಕ್ಷನ್ಸ್ ಬಂದ್ಮೇಲೆ, ಸಾರ್ವಜನಿಕರ ಟೀಕೆಗೆ ಒಳಗಾದ್ಮೇಲೆ, ಒಂದು ಅಬ್ಜೆಕ್ಷನ್ ಬಂದ್ಮೇಲೆ ಅದನ್ನೇನು ಪತ್ರ ಬರ್ಸ್ಕೊಳ್ಳೋದು ಒಂದು ದೊಡ್ಡ ವಿಷಯನ, ಬರ್ಸ್ಕೊಂಡು ಈಗ ಅದ್ರ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದಾರೆ.
ಸ್ವತಃ ಸಿದ್ದರಾಮಯ್ಯನವರು ನಿನ್ನೆ ಬೆಳಿಗ್ಗೆ ಒಂದು ಹೇಳಿಕೆಯನ್ನ ಕೊಡ್ತಾರೆ, ಬಾಬಾ ಬುಡನ್ಗಿರಿ ವಿಚಾರಕ್ಕೆ ಸಂಬಂಧಪಟ್ಟಂತ ಕೇಸ್ಗಳು ಏನು ಹಿಂದೆ ಇತ್ತು ಅದೆಲ್ಲವನ್ನು ಕೂಡ ನಾವು ಮತ್ತೆ ರೀಓಪನ್ ಮಾಡ್ತಾ ಇದ್ದೀವಿ ಅನ್ನುವಂತಹ ಸುಳ್ಳನ್ನ ಮಾಧ್ಯಮಗಳು ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ನಿನ್ನೆ ಹೇಳಿರುವಂತದ್ದು. ನಾನು ಸಿದ್ದರಾಮಯ್ಯನವರು ಕೇಳುವಂಥದ್ದು, ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದ್ದರೆ, ಸುಳ್ಳು ಸುದ್ದಿಗಳನ್ನ ಹರಡ್ತಾ ಇದ್ದಾರೆ ಹರಡ್ತಾ ಇದ್ದಾರೆ ಅಂತ ನೀವ್ಯಾಕೆ ಅವ್ರ ಮೇಲೆ ಪ್ರಕರಣ ತಗೊಳ್ಳಲ್ಲ? ಸೊ ಎಲ್ಲವೂ ಕೂಡ ಅಯೋಮಯ ಸ್ಥಿತಿ, ಒಬ್ಬೊಬ್ಬರದು ಒಂದೊಂದು ಸ್ಟೇಟ್ಮೆಂಟ್. ಒಂದು ಸಮುದಾಯದ ಮಹಿಳೆಯರಿಗೆ ಗಂಡನೇ ಇರಲಿಲ್ಲ, ದಿನಕ್ಕೊಬ್ಬ ಗಂಡ ಅಂತ ಹೇಳುವಂತಹ ಒಂದು ಅಸಹ್ಯವಾದಂತಹ ಒಂದು ಕೃತ್ಯವನ್ನ ಮಾಡ್ತಾರಲ್ಲ, ಇವ್ರ ಮೇಲೆ ನಾ ಕ್ರಮ ತಗೊಳ್ಳೋದಿಲ್ಲ ಅಂತಂದ್ರೆ ಈ ಸರ್ಕಾರ ಇನ್ನೆಷ್ಟು ಅಸಹಾಯಕತೆಯಿಂದ ಕೂಡಿರ್ಬೇಕು, ಅಥವಾ ಇನ್ನೆಷ್ಟು ಅವಿವೇಕದಿಂದ ವರ್ತನೆ ಮಾಡ್ತಾ ಇರಬೇಕು. ಯಾರು ತನ್ನನ್ನು ಅಧಿಕಾರಕ್ಕೆ ತಂದ್ರು ಆ ಸಮುದಾಯಕ್ಕೆ ನಾನು ಎಷ್ಟು ಮಟ್ಟಿಗೆ ಒಂದು ನಂಬಿಕೆಯಿಂದ ಅಥವಾ ಸಂವಿಧಾನದತ್ವಾದ ಹಕ್ಕುಗಳನ್ನ ಕೊಡೋ ನಿಟ್ಟಲ್ಲಿ ಕೆಲಸ ಮಾಡಬೇಕಿತ್ತು. ನೀವೊಂದು ಸಣ್ಣ ಉದಾಹರಣೆಯನ್ನ ಹೇಳ್ತೀನಿ. ಮೊನ್ನೆ ನಡೆದದ್ದು, ನಮ್ಮ ಪಕ್ಷದ ರಾಜ್ಯ ಮಾಧ್ಯಮ ಮುಖ್ಯ ಮುಖ್ಯಸ್ಥರಿದ್ದಾರೆ, ನಮ್ಮ ಪಕ್ಷದ ಮಾಧ್ಯಮದ ಮುಖ್ಯಸ್ಥರು ರಿಯಾಜ್ ಕಡಂಬು ಅಂತ. ಸಾವರ್ಕರ್ ಅವರ ಸಮರ್ಥನೆಯನ್ನ ಮಾಡಿಕೊಂಡಂತ ಸಂದರ್ಭದಲ್ಲಿ ಮಾನ್ಯ ಸಭಾಪತಿಗಳು ಯು ಟಿ ಖಾದರ್ ಅವರು ಸಾವರ್ಕರ್ ಫೋಟೋವನ್ನ ನಾವು ಸದನದಿಂದ ತೆಗೆಯೋದಿಲ್ಲ ಅಂತ ಅದನ್ನ ಸಮರ್ಥನೆ ಮಾಡಿಕೊಂಡಾಗ, ನನ್ನದು ಕಟ್ಟುವಂತಹ ಸಂಸ್ಕೃತಿ, ನಾನು ಬೆಳೆದಂತ ವಾತಾವರಣ ಅಂತ ಅಂತದ್ದು ಅಂತ ಹೇಳ್ಕೊಳ್ಳುವಾಗ ರಿಯಾಜ್ ಕಡಂಬು ಅವರು, ನಿಮ್ಮ ಪ್ರಿಯಾಂಕ ಖರ್ಗೆ ಅವರು ಹೇಳ್ತಾ ಇದ್ದಾರೆ ಸಾವರ್ಕರ್ ಫೋಟೋ ತೆಗಿಬೇಕು ಅಂತ, ನೀವ್ ಹೇಳ್ತಾ ಇದ್ದೀರಿ ನಮ್ದು ಕೂಡುವಂತ ಸಂಸ್ಕೃತಿ ಅಂತ, ಹಾಗಾದ್ರೆ ಅವರು ಹೊಡೆದಾಕ ಸಂಸ್ಕೃತಿಯಿಂದ ಬಂದ್ರ ಪ್ರಿಯಾಂಕ ಖರ್ಗೆ ಅವರು, ಒಂದು ಕ್ಲಾರಿಫೈ ಮಾಡಿ ಅಂತ ಅವರ ಒಂದು ಹೇಳಿಕೆಯನ್ನ ಪರಾಮರ್ಶೆ ಮಾಡ್ತಾರೆ ಅಥವಾ ಟೀಕೆ ಮಾಡ್ತಾರೆ. ಟೀಕೆ ಮಾಡುವ ಹಕ್ಕು ಎಲ್ರಿಗೂ ಇದೆ. ಗೌರವಯುತವಾಗಿ ಅವರು ಸಭಾಪತಿ ಅನ್ನುವಂತಹ ಸ್ಥಾನದ ಗೌರವವನ್ನ ತಲೆಯಲ್ಲಿ ಇಟ್ಕೊಂಡೇ ಮಾತಾಡ್ತಾರೆ. ಪೊಲೀಸ್ನವರು ಸುಮೋಟೋ ಕೇಸ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಮೊನ್ನೆ ತೀರಾ ಇತ್ತೀಚೆಗೆ ನಡೆದಿತ್ತು. ಆದ್ರೆ ಒಂದು ಸಮುದಾಯಕ್ಕೆ ಇಷ್ಟು ದೊಡ್ಡ ಅವಮಾನ ಮಾಡ್ತಾರೆ. ಈಶ್ವರಪ್ಪನವರು ನಿನ್ನೆಯಿಂದ ಮೊನ್ನೆಯಿಂದ ಇವತ್ತು ಬೆಳಿಗ್ಗೆ ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ, ರಾಜ್ಯದ ಎಲ್ಲ ಮಸೀದಿಗಳನ್ನ ನಾವು ಧ್ವಂಸ ಮಾಡ್ತೀವಿ ಅಂತ. ಇದು ಯು ಎ ಪಿ ಕೇಸಲ್ಲಿ ಬರೋದಿಲ್ವಾ? ಅಥವಾ ಒಂದು ರಾಜ್ಯದ ಶಾಂತಿಯನ್ನ ಕದಡುವಂತಹ ಕೃತ್ಯ ಮಾಡ್ತಾ ಇದ್ದಾರೆ, ಕೋಮು ಸಂಘರ್ಷಕ್ಕೆ ಎಡೆ ಮಾಡ್ತಾ ಇದ್ದಾರೆ ಅನ್ನುವಂಥ ಕಾಯ್ದೆ ಕಾನೂನುಗಳ ಅಡಿಯಲ್ಲಿ ಇವ್ರನ್ನ ಈಶ್ವರಪ್ಪನ ಬಂಧ ಬಂಧನ ಮಾಡೋದಕ್ಕೆ ಅವಕಾಶ ಇಲ್ಲ ಈ ಸರ್ಕಾರಕ್ಕೆ. ಕಾಂಗ್ರೆಸ್ಸಿನ ಸಮರ್ಥಕರು ಹೇಳ್ತಾ ಇರೋದೇನು ಅಂತಂದ್ರೆ ಸರ್ಕಾರದ ನಡೆ ಸರಿಯಾಗಿದೆ. ಆರ್ ಎಸ್ ಎಸ್ ನವರು ಮತ್ತೆ ಬಜರಂಗ ದಳದವರು, ವಿ ಎಚ್ ಪಿ ಅವರು ಈ ಸರ್ಕಾರ ಯಾರನ್ನಾದ್ರೂ ನಮ್ಮವ್ರನ್ನ ಅರೆಸ್ಟ್ ಮಾಡ್ಲಿ ಅಂತ ಕಾಯ್ತಾ ಇದೆ. ಅರೆಸ್ಟ್ ಮಾಡಿದ ಕೂಡಲೇ ಅದರ ದುರ್ಲಾಭವನ್ನು ಪಡ್ಕೊಂಡು ರಾಜ್ಯದಲ್ಲಿ ಕೋಮು ಸಂಘರ್ಷವನ್ನ ಉಂಟು ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದ ನಡೆ ಸರಿಯಾಗಿದೆ, ಇವ್ರನ್ನ ಅರೆಸ್ಟ್ ಮಾಡದೇ ಇರೋದೇ ಒಳ್ಳೇದು ಅಂತ. ಸಂವಿಧಾನ ಆಗ್ಲಿ, ಸಿ ಆರ್ ಪಿ ಸಿ ಆಗ್ಲಿ, I P C ಆಗ್ಲಿ ಈ ರೀತಿ ಹೇಳುತ್ತಾ ಒಂದು ಸರ್ಕಾರ ಯಾರಾದ್ರೂ ಕೋಮುವಾದವನ್ನ ಹಚ್ತಾರೆ, ಗಲಭೆಯನ್ನ ಸೃಷ್ಟಿ ಮಾಡ್ತಾರೆ, ರಾಜ್ಯದಲ್ಲಿ ಅಶಾಂತಿಯನ್ನು ಮೂಡಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರಿಗೆ ಶಕ್ತಿ ಇಲ್ಲ ಅಂದ್ರೆ, ಅಥವಾ ಇವ್ರದೇ ಭಾಷೆನಲ್ಲಿ ಆ ತಾಕತ್ತು ದಮ್ಮು ಇಲ್ಲದೆ ಹೋದ್ರೆ ಇವರು ಅಧಿಕಾರ ನಡೆಸೋದಕ್ಕೆ ಎಷ್ಟು ಮಟ್ಟಿಗೆ ಲಾಯಕ್ ಜನ ಇವರು ಅಂತ.
ಎದುರುಕೊಳ್ತಾರೆ ಸಂಘಟನೆಗಳಿಗೆ, ಅವರು ಗಲಾಟೆ ಮಾಡ್ಬಿಡ್ತಾರೆ, ಹಾಗಾಗಿ ಅರೆಸ್ಟ್ ಮಾಡೋದಿಲ್ಲ ಅಂತಂದ್ರೆ, ಈ ದೇಶದಲ್ಲಿ ಇಂದಿರಾ ಗಾಂಧಿ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು, ಅವರನ್ನೇ ಅರೆಸ್ಟ್ ಮಾಡಿ ಜೈಲಿಗೆ ಇಟ್ಟಿದ್ರು. ಎಲ್ಲ ಪ್ರಭಾವ ಈ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಬಿಟ್ಟಿದ್ರು. ಹಾಗಾದ್ರೆ ಅವಾಗೆಲ್ಲ ಕೋಮುಗಲಭೆ ಆಗೋಯ್ತಾ? ಇಲ್ಲಿ ರಾಜ್ಯ ಅಲ್ಲೋಲ ಕಲ್ಲೋಲ ಆಗೋಯ್ತಾ? ಸ್ವತಃ ಸಂಘ ಪರಿವಾರಗಳು ಹೇಳ್ಕೊಳ್ತಾರೆ ಇವತ್ತು ಆಡಳಿತದಲ್ಲಿರುವಂಥದ್ದು ನಮ್ಮ ಗೃಹ ಮಂತ್ರಿ ಅಂತ. ಅಂದ್ರೆ ಇವರು ಯಾರಿಗೆ ಗೃಹ ಮಂತ್ರಿ? ಯಾವ ಪಕ್ಷಕ್ಕೆ, ಯಾವ ಸಂಘಟನೆಗೆ, ಯಾವ ಸಮುದಾಯಕ್ಕೆ, ಏನು ಸಂವಿಧಾನಕ್ಕ, ಕಾನೂನಿಗ, ಅಥವಾ ಸ್ವ ಸ್ವಹಿತಾಸಕ್ತಿಗ? ಇದೆಲ್ಲವೂ ಕೂಡ ಇಲ್ಲಿ ನಮಗೆ ಪ್ರಶ್ನಾರ್ಹವಾಗಿದೆ. ಸೊ ಇವತ್ತು ನಾನು ನೇರವಾಗಿ ಪತ್ರಿಕಾಗೋಷ್ಠಿ ಮೂಲಕ ತಮ್ಮ ಮುಂದೆ ಹೇಳುವಂಥದ್ದು, ಮುಸಲ್ಮಾನರ ಹಿತಾಸಕ್ತಿಗಳನ್ನ ಕಾಪಾಡೋದ್ರಲ್ಲಿ ಉದ್ದೇಶಪೂರ್ವಕವಾಗಿ, ಈ ಪದವನ್ನು ಗಮನಿಸಿ, ಉದ್ದೇಶಪೂರ್ವಕವಾಗಿ ಅಸಹಾಯಕತೆಯನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಹಾಗಾಗಿ ನಾವು ಜಾಣ್ಮೆಯಿಂದ ನಡ್ಕೋಬೇಕು ಅಂತ ಹೇಳುವಂಥದ್ದು. ಆ ಎಂ ಪಿ ಎಲೆಕ್ಷನ್ ಮುಗಿದ್ಮೇಲೆ ಏನಾಗಾದ್ರೂ ಇಲ್ಲಿ ಪ್ರಳಯ ಮಾಡ್ತಾರಾ? ಆಗೋದಿಲ್ಲ. ಈ ದೇಶದಲ್ಲಿ ಬಿಜೆಪಿ ಬಂದು ಕೇವಲ ಹತ್ತು ವರ್ಷ ಆಗಿರ್ಬೋದು, ಆದ್ರೆ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಆಡಳಿತ ಮಾಡಿದ್ದೆ. ಆಗ ಆದಂತಹ ಅನಾಹುತಗಳ ಸರ್ಮಾಲೆಯನ್ನು ನೋಡುವಾಗ ಇನ್ನು ಮುಂದಕ್ಕೂ ಕೂಡ ಈ ಕಾಂಗ್ರೆಸ್ನಿಂದ ಈ ದೇಶದ ಮುಸಲ್ಮಾನರಿಗಾಗ್ಲಿ ದಲಿತರಿಗಾಗ್ಲಿ ರಕ್ಷಣೆ ಇಲ್ಲ. ಹಾಗಾಗಿ ಇವರ ನಯವಂಚಕತನದ ವಿರುದ್ಧ, ಇವರ ಅಸಹಾಯಕತೆಯ ವಿರುದ್ಧ, ಇವರ ನಂಬಿಕೆ ದ್ರೋಹದ ವಿರುದ್ಧ, ಕಾಂಗ್ರೆಸ್ನವರ ಮಾತೃದ್ರೋಹದ ವಿರುದ್ಧ. ಯಾಕೆ ಅಂತಂದ್ರೆ ಮತದಾರರು ಅವರನ್ನ ತಾಯಿಯಂತೆ ಪೋಷಣೆ ಮಾಡಿದ್ದಾರೆ ಈ ಚುನಾವಣೆಯಲ್ಲಿ. ನಾನು ಪ್ರಾರಂಭದಲ್ಲಿ ಹೇಳಿದೆ, ದಲಿತರ ಅರವತ್ತೇಳು ಪರ್ಸೆಂಟ್ ಓಟು, ಮುಸಲ್ಮಾನರ ತೊಂಬತ್ತೆರಡು ಪರ್ಸೆಂಟ್ ವೋಟರು. ಅವರಿಗೆ ದ್ರೋಹ ಮಾಡೋದು ಅಂದ್ರೆ ತಾಯಿಗೆ ದ್ರೋಹ ಮಾಡುವಂಥದ್ದು.